ನಮಸ್ಕಾರ ಸ್ನೇಹಿತರೆ, ಈ ದಿನ ನಾವು ಓಂಕಾರೇಶ್ವರ ಟೆಂಪಲ್ಲು, ಇದು ರಾಜರಾಜೇಶ್ವರಿ ನಗರದಲ್ಲಿರುವಂಥದ್ದು. ಈ ದೇವಸ್ಥಾನಕ್ಕೆ ನಾನು ಇವತ್ತು ಹೊರಟಿದ್ದೀನಿ, ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟಿಂಗಲ್ಲೇ ಒಂದು ವಿಷಯ ಹೇಳ್ಬಿಡ್ತೀನಿ, ಒಳಗಡೆ ಯಾವುದೇ ಕ್ಯಾಮ್ರಾ ಅಲೋ ಇಲ್ಲ. ದೇವಸ್ಥಾನದ ಗರ್ಭಗುಡಿಲಿ ಹೇಳ್ತಾ ಇರೋದು. ಬಟ್ ಆದಷ್ಟು ಟ್ರೈ ಮಾಡ್ತೀನಿ, ಓಕೆನಾ? ಬಟ್ ಯಾವುದೇ ಕಾರಣಕ್ಕೂ ಅಲೋ ಇಲ್ಲ.
ಇದ್ದಾರೆ.
ಲಾಸ್ಟ್ ಟೈಮ್ ಹೋಗಿದ್ದೆ ನಾನು.
ಬನ್ನಿ, ದೇವಸ್ಥಾನಕ್ಕೆ ಹೋಗೋಣ.
ಸ್ನೇಹಿತರೆ, ಕೊನೆಗೆ ದೇವಸ್ಥಾನದೊಳಗಡೆ ಎಂಟ್ರಿ ಆದೆ. ಕಾರ್ತಿಕ ಮಾಸದ ಕೊನೆ ಎರಡನೇ ದಿನ ಆಗಿರೋದ್ರಿಂದ ದೇವಸ್ಥಾನನ ವಿಜೃಂಭಣೆಯಾಗಿ ರೆಡಿ ಮಾಡಿದ್ದಾರೆ. ನಮ್ಮ ಚಾನಲ್ ಕರ್ನಾಟಕದ ದೇವಾಲಯಗಳು ಯೂಟ್ಯೂಬ್ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಮಾಡ್ಕೊಳ್ಳಿ, ದಯವಿಟ್ಟು ಸಪೋರ್ಟ್ ಮಾಡಿ. ಶಿವ ಓಂ ನಮಃ ಶಿವಾಯ, ಓಂ ನಮಃ ಶಿವ. ಹೇಳ್ರಿ. ಹಾಂ ಸ್ನೇಹಿತರೆ, ದೇವಸ್ಥಾನದ ಒಳಗಡೆ ಹೋಗಿ ದೇವರ ದೇವರ ದರ್ಶನ ಆಯಿತು ನಂದು. ಇದು ನೋಡಿ, ಇದು ಒಂದೇ ಬಿಟ್ಟು ನಾನು ದೇವಸ್ಥಾನದ ಒಳಗಡೆ ತೆಗ್ದಿರೋದು. ಕಾರಣ ಬಂದ್ಬಿಟ್ಟು ಎಲ್ಲ ಕಡೆ C C T V camera ಇದೆ, ಮೊಬೈಲ್ ಅಲೋ ಇಲ್ಲ. ಅಲ್ಲಿ ಕಾಣದೇ ಇರೋ ಥರ ವೀಡಿಯೋ ತೊಗೊಳ್ಳೋದು, ಇದು ಮಾಡ್ಕೊಳ್ಳೋದು, ಸುಮ್ಮನೆ ನೋಡಿ ಏನಾದರೂ ಇದಾಗತ್ತೆ, ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ನಾನು ಯಾವುದೇ ರೀತಿ ವೀಡಿಯೋ ಮಾಡ್ಕೊಂಡಿಲ್ಲ. ದಯವಿಟ್ಟು ಇದೆಲ್ಲ ಹೊರಾಂಗಣ ಹೊರಾಂಗಣ ಇದು ಬರುತ್ತೆ, ಹೊರಗಡೆ ಯಾವ ರೀತಿ ಮಾಡಿದ್ದಾರೆ. ನಾನಿದು ಓಂಕಾರ ಹಿಲ್ಸ್ಗೆ ಹೋಗ್ತಾ ಇರ್ತೀನಿ ಅವಾಗವಾಗ, ಬಟ್ ಈ ಚಾನಲ್ ಶುರು ಮಾಡಿದಾಗಿಂದ ಫಸ್ಟ್ ಟೈಮ್ ಹೋಗಿದ್ದೀನಿ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು.
ದೇವಸ್ ದೇವಸ್ಥಾನ ತುಂಬ ಚಲಂ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಈ ದೇವಸ್ಥಾನ ಬಂದ್ಬಿಟ್ಟು ಓಂಕಾರ ಹಿಲ್ಸು, ರಾಜರಾಜೇಶ್ವರಿ ನಗರ್. ಸ್ನೇಹಿತರೆ, ಅದ್ಭುತವಾಗಿದೆ ದೇವಸ್ಥಾನವಂತೂ. ನಿಜವಾಗ್ಲೂ ಈ ದೇವಸ್ಥಾನಕ್ಕೆ ಬಂದು ಪುಣ್ಯ ಮಾಡಿರಬೇಕು, ಬರೋಕ್ಕೂ ಪುಣ್ಯ ಮಾಡಿರಬೇಕು, ಬಂದವರು ಪುಣ್ಯ ಮಾಡುತ್ತಾರೆ. ಕಾರ್ತಿಕ ಮಾಸದ ವಿಶೇಷವಾಗಿ ಈ ದೇವಸ್ಥಾನಕ್ಕೆ ಹೋಗಿದ್ದೆ ನಾನು. ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇನ್ನು ಮುಂದಕ್ಕೆ ಇನ್ನೂ ಹೊಸ ಹೊಸ ಪ್ರಯತ್ನಗಳು ನಡೆಯುತ್ತೆ. ಏನಾದರೂ ಈ ವಿಡಿಯೋದಲ್ಲಿ ಸಣ್ಣ ಪುಟ್ಟ ತಪ್ಪುಗಳಿದ್ದರೆ ದಯವಿಟ್ಟು ಕ್ಷಮಿಸಿ ಅಂತ ಗಾಡಿ ಎತ್ಕೊಂಡು ನಾನು ದೇವಸ್ಥಾನದಿಂದ ಮನೆ ಕಡೆಗೆ ಹೊರಟೆ. ನಿಮ್ಮ ಸಪೋರ್ಟ್ ಬೇಕೇ ಬೇಕು ನಮಗೆ. ದಯವಿಟ್ಟು ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ಥರ ವೀಡಿಯೋಗಳು ಬರೋಕ್ಕೆ ಶುರು ಆಗುತ್ತೆ. ಎಲ್ಲ ದೇವಸ್ಥಾನದ ಮಾಹಿತಿ, ಅದರ ವಿಳಾಸ, ಅದರ ವೈಶಿಷ್ಟ್ಯತೆ ಎಲ್ಲನೂ ಕೊಡ್ತೀನಿ. ಇದು ಮೊದಲನೇ ಪ್ರಯತ್ನ, ಹೊಸ ಪ್ರಯತ್ನ ಆಗಿರೋದ್ರಿಂದ ಕೆಲವೊಂದು ವಿಷಯಗಳನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿಲ್ಲ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. Thank you.